ಮೂವತ್ತ್ ಕೋಟಿ ದೇವತೆಗಳ ಬೇಕಿಯಲ್ಲಿ ಸದಾಶಿವ ಎಂದು ಕರೆಯಲ್ಪಡುವ ಅಥವಾ ಈ ಅರ್ಥದಲ್ಲಿ ಕರೆಯಲ್ಕೊಡುವ ಎನ್ನುವುದು ದೇವರಿಲ್ಲ ಶಿವರೊಬ್ಬನೇ ಹಾಗೆ ಕರೆದುಕೊಳ್ತಕ್ಕಂಥವ್ರು ಆದರೆ ಶಿವನ ಸ್ವರೂಪ ಸ್ಥಿತಿಯನ್ನು ನೋಡಿದರೆ ತುಂಬ ವಿಚಿತ್ರ ಅದು ಶ್ವಶಾನೇಶ್ ಶ್ವಶಾನೇಶ್ ನಿತ್ಯ ಸ್ಮಶಾನದಲ್ಲಿ ವಾಸ ಮಾಡ್ತಕ್ಕಂಥ ಯಾರೊಂದು ಶಿವ ಅಂತ ಕರಿತೇವೋ ಅವರ ನಿತ್ಯ ವಾಸಸ್ಥಾನ ಯಾವುದು ಯಾವುದಂದ್ರೆ ಸ್ಮಶಾನ ಅವ್ರ ಜೊತೆಗೆ ಇರುವವರು ಯಾರು ಅಂದ್ರೆ ಭೂತ ಪ್ರೀತಿ ಪಿಶಾಚಗಳು ಮೂರು ಗುಣಗಳಲ್ಲಿ ತ್ರಿವೂರ್ತಿಗಳು ಒಬ್ಬೊಬ್ಬರು ಅಧಿಷ್ಠಾತ ದೇವತೆಗಳು ಒಂದೊಂದು ಗುಣಕ್ಕೆ ಸತ್ವಗುಣಕ್ಕೆ ವಿಷ್ಣು ಪ್ರಜಾಗುಣಕ್ಕೆ ಬ್ರಹ್ಮ ತಮಗುಣಕ್ಕೆ ಶಿವ ತಮೋಗುಣದ ಅಧಿಷ್ಠಾಂತ ದೇವತೆ ಶಿವ ಅಂದ್ರೆ ಹಾಗಾಗಿ ಅಸುರರು ರಾಕ್ಷಸರು ಆತನ ಸೇವೆಯನ್ನು ಮಾಡ್ತಾರೆ ಅದರ ಕುರಿತು ವಿಶೇಷವಾಗಿರ್ತಕ್ಕಂಥ ಉಪಾಸನ ಮಾಡ್ತಾರೆ ಒಳ್ಳೆಯವರು ಮಾಡೋದಿಲ್ಲ ಅವರಿಗೆ ವಿಶೇಷವಾಗಿ ಉಪಾಸೆ ಆ ವರ್ಗಕ್ಕೆ ಆತ ವಿಶಿಷ್ಟವಾಗಿ ಉಪಾಸನೆ ಒಂದು ಅಭಿಪ್ರಾಯದಲ್ಲಿ ಹೇಳಿರತಕ್ಕಂಥದ್ದು ಅವರು ಆತನ ಸೇವೆಯನ್ನು ಮಾಡ್ತಾರೆ ಇನ್ನು ಆತನ ಅಲಂಕರಣ ಗಮನಿಸಿದ್ರೆ ಮೈಗೆಲ ಚಿತ್ತೆಯ ಭಸ್ಮವನ್ನು ಲೇಪನ ಮಾಡ್ಕೊಳ್ತಾನೆ ತನ್ನ ಭಕ್ತರ ಚಿಂತೆ ಭಸ್ಮವನ್ನು ಮೈಗೆಲ ಲೇಪ ಮಾಡಿಕೊಳ್ತಾನೆ ಕೊರಳಲ್ಲಿ ಕೈಗಳಲ್ಲಿ ಹಾವುಗಳು ತಲೆಬ್ರೀಡುಗಳ ಮಾಲೆ ಕಪಾಲಿಗಳ ಮಾಲೆ ಕಪಾಲಿ ಕರೀತಾರೆ ಸೇವಿಸುವುದು ವಿಷಯವನ್ನು ಕಾದ ಕೋಟೆ ವಿಷಯವನ್ನು ಅವರು ಸೇವಿಸುವಂಥದ್ದು ಹಾಗಾಗಿ ಸುತ್ತ ನೋಡಿದ್ರೆ ಸ್ಮಶಾನ ಶರೀರ ನೋಡಿದ್ರೆ ಎಲ್ಲ ಈ ರೀತಿಯ ಅಮಂಗಲದ ವಸ್ತುಗಳು ಒಳಗೆ ತಗೊಳ್ಳುವಂಥದ್ದು ಹೇಗಪ್ಪ ಇಲ್ಲಿ ಎತ್ತ ನೋಡಿದ್ರ ಇನ್ನೂ ಶಿವದ ಕಾರಣದಿಂದ ಅಶುಭವೇ ಕಾಣ್ತದಲ್ಲ ಅಂತಂದ್ರೆ ಅದೆಲ್ಲ ಮೇಲ್ ನೋಡಲಿಕ್ಕೆ ಒಂದು ಪಾಠ ಏನಂದ್ರೆ ಹೊರಗಿನಿಂದ ನೋಡಿ ಒಂದು ವಸ್ತುವಿನ ಬಗ್ಗೆ ವೃತ್ತಿಯ ಬಗ್ಗೆ ತೀರ್ಮಾನಕ್ಕೆ ಬರಬಾರ್ದು ಇವತ್ತಿನ ಕಾಲ ಎರ್ಥ ಅಂತಂದ್ರೆ ರ್ಯಾಪರ್ ಚೆನ್ನಾಗಿದ್ರೆ ಆಯ್ತು ಮೇಲಿನ ಕವರ್ ಇದೆಯಲ್ಲ ಅದು ಚೆನ್ನಾಗಿದ್ರೆ ಆಯ್ತು ಯಾಕೆಂದ್ರೆ ಶರೀರ ಹಾಗೆ ನೋಡಿ ಮೇಲೂ ತುಂಬಾ ಚೆನ್ನಾಗಿರ್ತದೆ ಶರೀರ ಈ ಶರೀರದ ರಾಪರ್ ಇದೆಯಲ್ಲ ಚರ್ಮ ತುಂಬಾ ಚೆನ್ನಾಗಿದ್ರೆ ಮುಗಿತು ಆ ಚೆನ್ನ ಚೆನ್ನಾಗಿಟ್ಕೊಳ್ಬೇಕು ಎಷ್ಟೆಲ್ಲ ಖರ್ಚು ಎಷ್ಟೆಲ್ಲ ಶವ ಎಷ್ಟೆಲ್ಲ ಅದಕ್ಕೆ ಮಾಡೋ ಪ್ರಯತ್ನ ಅರ್ಚನೆ ಆಗ್ತದೆ ಒಳಗೆ ಪ್ರಯತ್ನ ಕಾಣಿಸೋದಿಲ್ಲ ಚರ್ಮಕ್ಕೆ ಮಾತ್ರ ತುಂಬಾ ಗಮನ ಆ ಮೇಲಿನ ಗೊಂದು ಬದುಕಿಯನ್ನು ತೆರೆದ್ರೆ ಮತ್ತೆಲ್ಲ ಭಯಂಕರ ಬೇಕು ಅದ್ರ ಹೋಗಿರುವಂತದ್ರಲ್ಲಿ ಇಷ್ಟಪಟ್ಟು ನೋಡುವಂಥದ್ದು ಮುಟ್ಟುವಂಥದ್ದು ಯಾವುದು ವಿಧ ರಕ್ತಗಳು ಮಾಂಸ ಕೊಬ್ಬು ಅಥವಾ ಮೂಳೆ ಯಾವುದು ಶುಭ ಹೇಳಿ ಯಾವುದು ಶುಭ ಹೇಳಿ ಪೂರ್ತಿ ಅಶುಭ ಮೇಲೆ ವ್ಯಾಪಾರ ಮಾತ್ರ ಮೇಲ್ನೋಟಕ್ಕೆ ಶುಭವಾಗಿರ್ತಕ್ಕ ನಮ್ಮ ಶರೀರ ಹಾಗಾಗಿ ನಮ್ಮ ಸ್ವಭಾವ ಕೂಡ ಹಾಗೆ ಇದೆ ಒಳಗೆ ವಸ್ತು ಹೇಗೆ ಚಂದ ಅದಕ್ಕೆ ಬದಿಕೆ ಅದನ್ನ ಮಾಡಿದ್ರು ಒಳ್ಳೆ ಜಾಹೀರಾತು ಕೊಟ್ಟ ಆ ವಸ್ತು ಬಗ್ಗೆ ನಿಜವಾಗಿ ತಯಾರು ಮಾಡಲಿಕ್ಕೆ ಮಾಡ್ಲಿಕ್ಕೆ ಖರ್ಚಾಗಿರ್ಬಹುದೋ ಅದರ ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಜಾಹೀರಾತಿಗೆ ಖರ್ಚು ಸುಳ್ಳೇ ಸುಳ್ಳುಗಳು ಅದು ಹೇಳುವವ್ರಿಗೂ ಗೊತ್ತಿರ್ತದೆ ಕೆಳುವವ್ರಿಗೂ ಗೊತ್ತಿರ್ತದೆ ಸುಳ್ಳು ಅಂದ್ರೆ ಹೇಳ್ತಾ ಇವತ್ತ ಎಂಬುದು ಮತ್ತೆ ಮತ್ತೆ ಹೇಳುವಂಥದ್ದು ಬಂದು ಜಾಹೀರಾತಿ ಮತ ಮತ್ತೆ ಗೊತ್ತಾಯಿರ್ತೇವೆ ಇಂತಹ ಕಾಲದಲ್ಲಿ ನಾವಿದ್ದೇವೆ ಆದ್ರೆ ಶಿವ ಹೇಗೆ ಅಂದ್ರೆ ಶಿವ ಜಾಹೀರಾತಿ ಇಲ್ಲ ಶಿವ ಅವನು ಎಲ್ಲೋ ಬೆಟ್ಟದ ಮೇಲೆ ಹೊಸ ಮಾಡ್ತಾನೆ ಜನಗಳ ಮಧ್ಯೆ ತಾನಾಗಿ ಬರೋದಿಲ್ಲ ಕಳೆದ್ರೆ ಅವನು ಕರ್ತಾನೆ ಆ ಮಾತು ಬೇರೆ ಮೇಲ್ನೋಟಕ್ಕೆ ಅಮಾಂಗಲ್ಯಂ ಶೀಲಂ ತವ ಬಖಿರಂ ಪುಷ್ಪದಂತ ಹೇಳುವಂಥದ್ದು ಶಿವಮಾನಸ ಸಮುದ್ರದಲ್ಲಿ ಅಮಂಗಲ್ಯಂ ಶೀಲಂ ಇದನ್ನು ಶೀಲ ತುಂಬಾ ಅಮಂಗಲ್ಯ ನಮೌತು ನಾಮೈನು ಭಕ್ಷಿ ನಮ್ಗೆಲ್ಲರೂ ನೀನು ಹುಟ್ಟಿದ್ದು ತೊಟ್ಟಿದ್ದು ರಕ್ತ ತೊತ್ತಿಕ್ಕುವ ಗದಚರ್ಮವನ್ನು ನೀನು ಧಾರಣೆ ಮಾಡ್ತೀನಿ ಎಲ್ಲರೂ ಅಶುಭವಾಗಿ ಕಾಣ್ತದೆ ಅಂದರೆ ತಥಾಪಿ ಸ್ಮರ್ತೃಣ ಬರದ ಫಲ ನಮ್ಮ ಮಂಗಲವಸಿ ಹೆಸರುತ್ತಿದ್ರೆ ಸಾಕು ಅವರಿಗೆ ಶುಭ ಆಗ್ತದೆ ನೀನು ಸ್ಮರಣೆ ಮಾಡಿದರೆ ಸಾಕು ತುಂಬ ಸ್ಮರ್ತೃಣ ಎನ್ನುವಾಗ ಬಾಯಿ ಬಿಟ್ಟು ಹೇಳಬೇಕು ಅಂತ ಕೂಡ ಇಲ್ಲ ಮನಸ್ಸಿನಲ್ಲಿ ಸ್ಮರಿಸುವುದು ಕೂಡ ಸಾಕು ಅಂತ ಅಶುಭ ಗ್ರೀಹ ಆಗ್ತದೆ ಶುಭ ಆಗ್ತದೆ ಅಂದರೆ ನೀವು ಕೇವಲ ಹೊರನೋಟದಿಂದ ಒಂದು ವ್ಯಕ್ತಿಯನ್ನು ವಸ್ತುವನ್ನು ಅಳಿಬಾರದು ಹುಕ್ಕು ನೋಡಬೇಕು ಅದೇನು ಅಂತ ಆ ಪಾಠ ಶಿವನು ತುಯುದನ್ನು ಒಳ ಹುಕ್ಕು ನೋಡಿದರೆ ಅವನು ಸದಾ ಶಿವ ಅನವರತವಾಗಿ ಶಿವ ಶುದ್ಧ ಸ್ಫಟಿಕ ಸಂಕಾಶಿ ಶಿವನ ವರ್ಣನೆ ಮಾಡುವಾಗ ಸ್ಫಟಿಕದಂತೆ ಜನ ಶುದ್ಧ ಸ್ಫಟಿಕ ಸಂಕಾಸ ಸ್ಫಟಿಕದಲ್ಲಿ ಏನೊಂದು ಕಲ್ಮಶ ಇರೋದಿಲ್ಲ ಸ್ಫಟಿಕ ಅತ್ಯಂತ ನಿರ್ಮಾಣ ಇದ್ದಾಗ ನೋಡಿ ಹಾಗೆ ಶಿವ ಅವನಲ್ಲಿ ಲವನೇಶವೂ ಕೂಡ ಕಲ್ಮಶ ಇಲ್ಲ ನಡೀ ಶರೀರ ಸ್ಫಟಿಕ ವರ್ಣವೇ ಅದು ಕರುಣ ಮಾತ್ರ ಕಪ್ಪು ಕಂಠ ಮಾತ್ರ ಕಪ್ಪು ನೀಲಕಂಠ ಅಂತ ಕರಿತಾರೆ ವಿಷಕಂಠ ಅಂತ ಕರಿತಾರೆ ಕರುಣ ಯಾಕೆ ಕಪ್ಪು ಅಂದ್ರೆ ಆ ಕಪ್ಪು ಅದು ಆ ಕಪ್ಪು ಕಪ್ಪಲ್ಲ ಯಾಕಂದ್ರೆ ಪ್ರಪಂಚವನ್ನು ಕಾಲಕೂಟದ ವಿಷ ಕಾಲಕೂಟದ ವಿಷಯದಿಂದ ಉಳಿಸಬೇಕು ಎನ್ನುವ ಸಂಕಲ್ಪದಲ್ಲಿ ತಾನು ಕುಡಿದಿದ್ದದು ಅದರ ಕುರುಹು ಅದು ಈ ಪ್ರಪಂಚದ ರಕ್ಷಣೆ ಅವನು ಮಾಡಿದ್ದು ಉಳಿಸಿದ್ದು ಅವನು ಏನೋ ಚಿಹ್ನೆಯಾಗಿ ಆ ಕಪ್ಪು ಇರತಕ್ಕಂಥದ್ದು ಕಂಠೆಯ ಕಾಲ ಶಿವನನ್ನು ಕರೀತಾರೆ ಹಾಗಾಗಿ ಅವನ ಸ್ವಭಾವ ಅವನ ಸ್ವರೂಪ ಅಷ್ಟು ದಿವ್ಯವಾಗಿದೆ ಅಷ್ಟು ನಿರ್ಮಲ್ವಾಗಿದೆ ಮತ್ತು ಅತಿ ವಿಶಿಷ್ಟವಾಗಿರುವಂಥದ್ದನ್ನು ಯಾವಾಗಲೂ ಉಳಿದು ಮಾಡುವಂಥದ್ದು ನಿರಂತರವಾಗಿ ಒಳ್ಳೆದು ಮಾಡುವಂಥದ್ದು ಆ ಕಾಲ ಈ ಕಾಲ ಅಂತ ಇಲ್ಲ ಮುಗಿತು ಅಂತಲೇ ಇಲ್ಲ ನಿರಂತರವಾಗಿ ಶಾಶ್ವತವಾಗಿ ಶುಭವನ್ನು ಮಾಡುವಂಥದ್ದು ಅದು ಅವನ ಮೂಲ ಸ್ವರೂಪ ಅಂತದ್ದು ಹಾಗಾಗಿ ಅಂತ ದೇವತೆ ಅವನು ಅವನ ಸೇವೆಗೆ ನಿಮಗೆಲ್ಲ ಒಂದು ಅವಕಾಶ ಸಿಕ್ಕಿದೆ ಈ ಊರಿನವರಿಗೆ ಮತ್ತು ಈ ಈಗ ಕುಟುಂಬದವರಿಗೆ ಒಂದು ವಿಶೇಷ ಅವಕಾಶ ಪ್ರಾಪ್ತಾ ಇತ್ತು ಶಿವನ ಸೇವೆಯದ್ದು ಅದನ್ನು ಅವಕಾಶವನ್ನ ಬಿಡಲಿಲ್ಲ ಈಗ ನೋಡಿ ಇಸನೇ ಇಸಿ ಬ್ರಹ್ಮಕಲಶ ಆಗಿದೆ ಅಂದ್ರೆ ಅದಕ್ಕಿಂತ ಮೊದಲು ಯಾವಾಗ ಎಷ್ಟೋ ಕಾಲ ಕಳೆದ ಆಗಿತ್ತು ಹಾಗಾಗಿ ಅಲ್ಲಿಂದ ಅರವತ್ತೈದು ವರ್ಷ ಕಳೆದು ಬ್ರಹ್ಮ ಕಲಶ ಆಯ್ತು ಮೊದಲಿಗಿಂತ ಉತ್ತಮ ಆಯ್ತು ಅಲ್ಲಿಂದ ಹನ್ನೆರಡು ವರ್ಷದ ಬ್ರಹ್ಮ ಕಲಶ ಆಯ್ತು ಅಂದ್ರೆ ಈ ಸಮಯ ಕಡಿಮೆ ಆಗ್ತಾ ಬರ್ತಾ ಇದೆ ಇದು ಬೇಗ ಬೇಗ ಆಗ್ತಾ ಬರ್ತಾ ಇದೆ ಶುಭದ ವೃದ್ಧಿ ನಮಗಿಲ್ಲಿ ತೋರುವಂತದ್ದು ಹಾಗಾಗಿ ಅಲ್ಲಿ ಒಂದು ಅವಕಾಶ ಸಿಕ್ಕಿತ್ತು ಇವರ ಹಿರಿಯರಿಗೊಂದು ಅವಕಾಶ ಸಿಕ್ಕಿತ್ತು ಎಂಟರ ಒಂದು ಅವಕಾಶ ಸಿಕ್ಕಿತ್ತು ಈಗ ಮತ್ತೊಂದು ಅವಕಾಶದಲ್ಲಿ ಅವಕಾಶ ಮಾಡಿ ಸಂಪೂರ್ಣ ಜೀರ್ಣೋದ್ಧಾರವನ್ನು ಮಾಡಿ ತುಂಬಾ ಒಳ್ಳೆಯ ರೀತಿಯಿಂದ ದೇವರ ಪ್ರತಿಷ್ಠಾಪನೆ ಈ ಬಾರಿ ನೆರವೇರಿದೆ ಕಳೆದ ಬಾರಿ ಬ್ರಹ್ಮ ಕಲಾಶ ಅಭಿಷೇಕ ಮಾತ್ರ ಅಲ್ಲ ವರುಣ ಜನಾಭಿಷೇಕವೂ ಆಗಿತ್ತು ತಂತ್ರಿಗಳು ಹೇಳಿದಾಗ ಆ ರೀತಿ ಆಗಿತ್ತು ದೇವರಿಗೆ ಮಾತ್ರ ನಮಗೂ ನಿಮಗೂ ಎಲ್ಲ ಬ್ರಹ್ಮ ಕಲಶ ಅಂತೆ ಶುದ್ಧ ಕಲಶ ಶುದ್ಧ ಜಲದ ವಿಷಯ ನಮಗೂ ನಿಮಗೂ ಎಲ್ಲ ಆಗಿತ್ತು ಆ ಸಂದರ್ಭದಲ್ಲಿ ಈ ಬಾರಿ ಸುಪ್ರಯತ ನಗರ ದೇವರು ತಾನೊಬ್ಬರೇ ಈ ಕಲಶವನ್ನು ಸ್ವೀಕಾರ ಮಾಡಿ ನಿಮಗೆಲ್ಲ ಅನುಗ್ರಹ ಮಾಡಿದ್ದಾನೆ ದಿನವಿಗ್ನವಾಗಿ ತಂತ್ರಗಳು ಹೇಳಿದಾಗ ಯಾವುದೇ ದುರ್ನಿಮಿತ ತೋರದೆ ಯಾವುದೇ ಅವಘಡ ಆಗದೆ ಅತ್ಯಂತ ಶುಭವಾಗಿ ಈ ಕಾರ್ಯ ಆಗಿದೆ ರಾಘವೇಂದ್ರ ಉಪಾಧ್ಯಾಯ ಮಾರ್ಗದರ್ಶನ ನಾವೀಗ ತಾನೇ ತಮಾಸೆ ಕೊಡ್ತಾ ಇದ್ರು ನಮ್ಮ ಶ್ಯಾಮ ಶ್ಯಾಮಟ್ರು ರಾಜಭದ್ರನೂ ರಾಘವೇಶ್ವರನಾಗಿ ಮಾಡ್ತಾ ಇದ್ದಾರೆ ಪದೇ ಪದೇ ಎರಡು ಸತ್ಯ ಹಾಗೆ ಹೇಳಿದ್ರು ನಮಗೂ ನಿಮ್ಮ ಧೈಕ್ಯ ಗೊತ್ತು ಬಿಡಿ ನೋಡಿ ಅಂತ ಹೇಳ್ತಾ ಇದ್ದಾರೆ ಅವರಿಗೆ ಅದರ ಮಾರ್ಗದರ್ಶನದಲ್ಲಿ ಕಾರ್ಯ ತುಂಬ ಯಶಸ್ವಿಯಾಗಿ ನಡೆದಿದೆ ಮತ್ತು ರವಿಷ್ಯ ತಂತ್ರಗಳು ಇಂಥ ತಂತ್ರಗಳು ದುರ್ಲಭ ರವಿಶ ತಂತ್ರಗಳಂಥ ತಂತ್ರಗಳು ದುರ್ಲಭ ಎಷ್ಟೋ ತಂತ್ರಿಗಳು ಇರ್ತಾರೆ ಅವ್ರ ವ್ಯಾಪ್ತಿ ತುಂಬ ಸೀಮಿತ ಅವ್ರ ವ್ಯಾಪ್ತಿ ಗಬ್ಬೆಗುಡಿಗೆ ಅಲ್ಲಿ ಒಳಗೆ ಹೊರಗೆ ಸೀಮಿತ ಅದ್ರ ಆಚೆಗೆ ವ್ಯಾಪ್ತಿ ಇಲ್ಲ ಅಂದ್ರೆ ಈ ರವಿಶಿ ತಂತ್ರಿಗಳು ಅವರು ಸಮಾಜದ ಕಾರ್ಯವನ್ನು ಮಾಡ್ತಾ ಇರ್ತಾರೆ ಸಮಾಜದ ಮಧ್ಯೆ ಉಳಿದ ತಂತ್ರಗಳೆಲ್ಲ ಕೇವಲ ದೇವರಿಗೆ ಬ್ರಹ್ಮ ಕೆಲಸ ಮಾಡಿದ್ರಲ್ಲ ವಾಯ್ಸ್ ಅಂತ ಕೇಳಿದ್ದಾರೆ ಈ ತಂತ್ರಗಳು ಸಮಾಜಕ್ಕೂ ಬ್ರಹ್ಮ ಕೆಲಸ ಮಾಡ್ತಾ ಇರ್ತಾರೆ ಸಮಾಜ ಮಾಡುವಂತ ಕಾರ್ಯವನ್ನ ಮಾಡ್ತಾ ಇರ್ತಾರೆ ತುಂಬಾ ವಿಶಿಷ್ಟ ವ್ಯಕ್ತಿತ್ವ ಅವರಿದ್ದು ನಮ್ಮ ಧರ್ಮ ಉಳಿಬೇಕು ನಮ್ಮ ಪರಂಪರೆ ಉಳಿಬೇಕು ಅನ್ನೋದಕ್ಕೆ ಬದ್ಧ ಕಂಕಣರಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾಗಿ ಸಮಾಜದ ಕಾರ್ಯ ಮಾಡ್ತಾ ಇರ್ತಕ್ಕಂಥವ್ರು ಒಂದು ನಿಮಿಷದ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡ್ತಾ ಇರುವಂತವ್ರು ಹಾಗಾಗಿ ನಮಗೆ ಏನೋ ಒಳಗಿಂದ ಕಕ್ಕುಳತೆ ಬಂತು ಅವ್ರನ್ನ ಕೇಳು ತಂತ್ರಗಳದ್ದು ಊಟ ಆಗಿದೆ ನಿಮಗೆ ಇಲ್ಲಿ ಹೆಚ್ಚಿನ ಜನರದ್ದು ಊಟ ಆಗಿದೆ ಅದು ಊಟ ಮಾಡ್ತಾ ಇದ್ದಾರೆ ತುಂಬ ಜನ ಕೂಡ ಊಟ ಪ್ರಾರಂಭ ಆಗಿದೆ ಆಗಲೇ ಅಲ್ಲದ್ ಬಾಕಿ ಇರ್ಬೋದು ತುಂಬಾ ಜನದ್ದು ಊಟ ಆಗಿದೆ ತಂತ್ರಗಳದ್ದು ಬಾಕಿ ತಂತ್ರಗಳ ವಹ ಬಹಳ ತರದು ಊಟ ಆಗ್ತದೆ ನಿತ್ಯ ಇದೆ ಕಥೆ ಪ್ರತಿನಿತ್ಯ ಇದೆ ಕತೆ ಎಷ್ಟೊತ್ತು ತಿಂಗೋ ಊಟ ಎಷ್ಟೊತ್ತಿಗೋ ವಿಶ್ರಾಂತಿ ಉಂಟೋ ಇಲ್ವೋ ಇದು ಹಾಗೆ ಅಂತ ಬಿಸಿ ಊಟ ಮಾಡಲಿಕ್ಕೆ ಅವರಿಗೆ ಅವಕಾಶವೇ ಇಲ್ಲ ಅಂತ ಸಂದರ್ಭ ಅಂತ ಹಾಗಾಗಿ ಅಂದರೆ ದೇವರ ನಂತರ ತಂತ್ರಿಗಳಿಗೆ ಪ್ರಾಶಸ್ತ್ಯ ಪ್ರಾಧಾನ್ಯ ಇರ್ತಕ್ಕಂಥದ್ದು ಆದರೆ ಆ ತಂತ್ರಿಗಳ ಸ್ಥಾನ ಎಂಥದ್ದು ನೋಡಿ ಭೋಜನ ಆಗಿಲ್ಲ ಒಂದು ಕೂತ್ಕೊಂಡಿದ್ದಾರೆ ನಿಮ್ಮ ಮುಂದೆ ಅವರು ಊಟಕ್ಕೆ ಹೋಗ್ಬೋದಾಗಿತ್ತು ಇಲ್ಲ ಅವರಿಗೆ ನಿಮ್ಮ ತೃಪ್ತಿ ಮುಖ್ಯ ದೇವರ ತೃಪ್ತಿ ಮತ್ತು ಭಕ್ತರ ತೃಪ್ತಿ ಮುಖ್ಯ ಆಗ್ತದೆ ನೋಡಿ ಅಪರೂಪದ ವ್ಯಕ್ತಿತ್ವ ಹೀಗೆ ಬೇಕು ಇಂಥವರು ಸಮಾಜದ ಮಧ್ಯದಲ್ಲಿ ದೇವರಿಗೂ ತುಂಬಾ ಹತ್ರ ಇರ್ತಕ್ಕಂಥ ಸಮಾಜದ ಮಧ್ಯದಲ್ಲಿ ಬೇಕು ಅದು ಮಾತ್ರ ಮದುವೆಯಲ್ಲಿ ಏರ್ಪಾಡು ಕೊಡ್ತೇವೆ ಧರ್ಮ ರಕ್ಷಣೆ ಮಾಡಿದವರು ಯಾರೆಲ್ಲ ಚರಿತ್ರೆಯಲ್ಲಿ ತೆಗೆದುಕೊಂಡ್ರೆ ಶ್ರೀರಾಮ ಮಾಡಿದಾನೆ ಶ್ರೀಕೃಷ್ಣ ಮಾಡಿದ್ದಾನೆ ಚಾಣಕ್ಯ ವಿಷ್ಣುಗುಪ್ತ ಚಾಣಕ್ಯ ಮಾಡಿದ್ದಾನೆ ಶಂಕರಾಚಾರ್ಯರು ಅಥವಾ ಆಚಾರ್ಯರುಗಳು ರಾಮಾನುಜಾಚಾರ್ಯರು ಮಧ್ವಾಚಾರ್ಯರು ಇನ್ನು ಅನೇಕ ಆಚಾರ್ಯರುಗಳು ಅವರುಗಳು ರಕ್ಷಣೆ ಕಾರ್ಯವನ್ನು ಮಾಡಿದ್ದಾರೆ ಇವರೆಲ್ಲ ಆಧ್ಯಾತ್ಮಿಕ ಭವಿಷ್ಯಗಳು ರಾಮ ಕೃಷ್ಣ ರಾಮನು ಕೂಡ ಹಾಗೆ ಅವನ ವ್ಯಕ್ತಿತ್ವ ಕೂಡ ಆಧ್ಯಾತ್ಮಿಕವೇ ಸಂಪೂರ್ಣವಾಗಿ ಪೂರ್ಣವಾಗಿ ರಾಮಾಯಣವನ್ನು ನೋಡಿದರೆ ಗೊತ್ತಾಗ್ತದೆ ಎಷ್ಟು ಆಧ್ಯಾತ್ಮಿಕ ರಾಮ ಅಂತ ಅದು ಕೇವಲ ಒಂದು ರಾಜಕಾರಣ ಅಲ್ಲ ಅವನು ಒಬ್ಬ ರಾಜಪುತ್ರ ಮಾತ್ರಕ್ಕೆ ಅಲ್ಲಿ ಧಾರ್ಮಿಕತೆ ಧರ್ಮ ಇಲ್ಲ ಅಂತ ಅನ್ಕೊಂಡ್ಬಿಡಿದೆ ಅದೇ ತುಂಬಿಕೊಂಡಿದ್ದೇನೆ ಧರ್ಮ ತಾನು ವಿಗ್ರಹವಾದ ಧರ್ಮ ಧರ್ಮಕ್ಕೆ ಆಕಾರ ಕೊಟ್ಟಂತೆ ಧರ್ಮಕ್ಕೆ ಧರ್ಮಕ್ಕೆ ಮುಖ ದುಃಖ ಬರ್ದಂತೆ ಅವನಿಲ್ದ ಕೃಷ್ಣನು ಕೂಡ ಹಾಗೆ ಭಗವದ್ಗೀತೆ ನೋಡಿ ಕೃಷ್ಣ ಏನೊಂದು ಗೊತ್ತಾಗ್ತದೆ ನಮಗೆ ಆಧ್ಯಾತ್ಮಕ ದೇಷ್ಠತ್ರ ಒಂದು ಗೊತ್ತಾಗ್ತದೆ ನಮ್ಗೆ ಚಾಣಕ್ಯನೂ ಹಾಗೆ ಶಂಕರಾಚಾರ್ಯರು ಅಥವಾ ರಾಮಾನುಜರು ಮಧುರು ಇವರೆಲ್ಲರೂ ಕೂಡ ಹಾಗೆ ಇದನ್ನು ಆಧ್ಯಾತ್ಮಿಕ ವ್ಯಕ್ತಿತ್ವ ನೋಡುವುದು ಇವತ್ತು ಏನ್ ತಂದ್ಕಡ್ಕೊಂಡು ಬಂದ್ರೆ ಸನಾತನ ಧರ್ಮದ ರಕ್ಷಣೆ ಯಾರಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂದರೆ ಆಧ್ಯಾತ್ಮಿಕ ವ್ಯಕ್ತಿತ್ವ ಇದ್ದವರಿಗೆ ಮಾತ್ರ ಸಾಧ್ಯ ಆಗ್ತದೆ ಇದು ಕೇವಲ ರಾಜಕಾರಣದ ಮೂಲಕ ಆಗುವಂಥದ್ದಲ್ಲ ಕೇವಲ ಸಾಮಾಜಿಕ ಮುಖ ಇದ್ದವರಿಗೆ ಆಗುವಂತದ್ದಲ್ಲ ಧಾರ್ಮಿಕತೆ ಬೇಕು ಆಧ್ಯಾತ್ಮಿಕತೆ ಬೇಕು ಅವರು ದೇವರೇ ಆಗಿರಬೇಕು ಅಥವಾ ದೇವರಿಗೆ ತುಂಬ ಹತ್ತಿರದವರಾಗಿರ್ಬೇಕು ಅವರಿಗೆ ಮಾತ್ರ ಧರ್ಮ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂದ್ರೆ ಒಳಗಿಂದ ಬೇಕು ಚೈತನ್ಯ ಧರ್ಮ ರಕ್ಷಣೆಯ ಕಾರ್ಯಕ್ಕೆ ಹಾಗಾಗಿ ಇಂಥವರು ಸಮಾಜದ ಮಧ್ಯದಲ್ಲಿ ಬೇಕು ತಂತ್ರಿಗಳು ಯಾವಾಗಲೂ ಸಮಾಜದ ಬ್ರಹ್ಮಕಲದ ಕಾರ್ಯವನ್ನು ಮುಂದುವರಿಸಬೇಕು ಯಾವಾಗಲೂ ಸಮಾಜಕ್ಕೆ ಬ್ರಹ್ಮಕರಶ ಮಾಡ್ತಾ ಇರಬೇಕು ಹಾಗೆ ಒಂದು ಸಂತೋಷದ ಮಾತನ್ನು ತಂತ್ರಿಗಳ ಕುರಿತು ನಾವು ಈ ಸಮಯದಲ್ಲಿ ಇಲ್ಲಿ ಹಿಂಚಿಕೊಂಡು ನಿಮಗೆಲ್ಲರಿಗೂ ವಿಶೇಷ ಆಶೀರ್ವಾದವನ್ನು ಪಡೆಗೊಳಿಸ್ತೇವೆ ಕೆ ಎನ್ ಭಟ್ರು ಮಠದೊಬ್ಬ ಅತ್ಯಂತ ಹತ್ತಿರದ ಕಾರ್ಯಕರ್ತ ಮಠದ ನಿರ್ಮಾಣದ ಕಾರ್ಯದಲ್ಲಿ ಪೂರ್ಣ ತೊಡಗಿಸಿಕೊಂಡಿರತಕ್ಕಂಥವು ಅವರ ಉಪಸ್ಥಿತಿ ಏನಿದೆ ಅವರ ಸೇವೆ ಈ ಕ್ಷೇತ್ರಕ್ಕೆ ಸಂದಿದೆ ವಸಂತ ಕೈಗಳು ಮೇಲೆ ಬರುವುದು ಕಟ್ಕೊಂಡಿದ್ರು ಕೆಳಗಡೆ ಕೂತ್ಕೊಂಡಿದ್ರು ಮತ್ತೆ ತಾಯಿಯವರ ಮೇಲೆ ಕಳಿಸಿ ಕೂರಿಸ್ಕೊಂಡ್ ವಸಂತ ಬರಬೇಕಲ್ಲ ಅಂತ ಕ್ಷೇತ್ರಕ್ಕೆ ಜೀವನಕ್ಕೆ ಎಲ್ಲ ವಸಂತ ಬರಬೇಕು ಕೈಗಳೇ ಎಲ್ಲರ ಜೀವನದಲ್ಲಿ ವಸಂತ ಬರಬೇಕಾಗಿದೆ ಅಂತ ಹಾಗಾಗಿ ನೀವೆಲ್ಲ ಮುಂದೆ ಇರಬೇಕು ಮೇಲೆ ಇರಬೇಕು ಇರಬೇಕು ಸಮಾಜಕ್ಕೆಲ್ಲ ಬೇಕಾಗಿರ್ತಕ್ಕಂಥವ್ರು ಹಿರಿಯರು ಸದ್ರಾಯ ಭಟ್ರು ಕುಟುಂಬಕ್ಕೂ ಹಿರಿಯರು ಯಥಾದೃಷ್ಟಿಯಿಂದ ಎಂಬತ್ತೈದು ವರ್ಷದ ಹಿರಿಯರು ಅವರು ಜೊತೆ ಇದ್ದಾರೆ ಪಕ್ಕದಲ್ಲಿದ್ದಾರೆ ಅವರು ಕೂಡ ಆದರ್ಶದ ನೆನಪಾಗ್ತದೆ ನಮಗೆ ಅಥವಾ ಜೀವನದಲ್ಲಿ ಆದರ್ಶ ಬರಸಾಗ್ತದೆ ಇವರು ನೋಡಿದಾಗ ಆದರ್ಶದ ನೆನಪು ಎಲ್ಲ ಹಂತದಲ್ಲೂ ಎಲ್ಲ ಒಂದು ಮಹಾ ವೇದಿಕೆಯನ್ನ ನಾವು ಭಾವಿಸ್ತಾ ಸದಾಶಿವನ ಕಾರಣ್ಯವನ್ನು ನಿಮ್ಗೆ ಎದುರುಗೂ ಹಾರೈಸ್ತೇವೆ ಕೊನೆಯ ಮಾಹಿತು ಏನಂದ್ರೆ ತಾತ್ಕಾಲಿಕವಾದ ಶುಭದ ಹಿಂದೆ ಬೀಳ್ಬೇಡಿ ಜೀವನದಲ್ಲಿ ಚಂಚಲವಾದ ಸಂಪತ್ತುಗಳು ತಾತ್ಕಾಲಿಕವಾದ ವೈಭವಗಳು ಎಷ್ಟೋ ಬರ್ತವೆ ನಮ್ಮ ಫ್ರೆಂಡ್ಸ್ ಹೇಳ್ತೇವೆ ನಮ್ಮ ಚಿತ್ರವನ್ನು ವಿಗ್ರಹಗೊಳಿಸ್ತೇವೆ ಆದರೆ ಸ್ಥಿರವಾದ ಶುಭ ಅದಕ್ಕೆ ಸದಾ ಶುಭ ಅಂತ ನಾಶವಿಲ್ಲದ ಶುಭ ಮುಗಿಯದ ಶುಭ ಅನವರದ ಶುಭ ನಾವಾಗಲೇ ಹೇಳಿದಾಗೆ ಹಗಲು ರಾತ್ರಿ ವಾರವೆಲ್ಲ ತಿಂಗಳೆಲ್ಲ ದಶ್ಯವೆಲ್ಲ ಜೀವನವೆಲ್ಲ ಯಾವ ಶುಭವಾಗಿ ಬರ್ತದೋ ಅಂತ ಶಾಶ್ವತ ಶುಭದ ಕಡೆಗೆ ನಾವೆಲ್ಲ ನಮ್ಮ ದೃಷ್ಟಿಯಿಂದ ನಡಿಬೇಕು ಈ ದೇಶದ ಪರಂಪರೆ ಇದು ನಮ್ಮ ಸಂಸ್ಕೃತಿ ಅದು ಅನ್ನೋದನ್ನ ಕೊನೆಯ ಮಾತಾಗಿ ನೆನಪು ಮಾಡಿಕೊಂಡು ಸದಾಶಿವಾದ ಎಲ್ಲರಿಗೂ ಅಂತ ಆಶೀರ್ವಾದವನ್ನು ನಾಶವಿಲ್ಲದ ಶುಭವನ್ನು ಆಶೀರ್ವಾದವಾಗಿ ನಿಮಗೆಲ್ಲ ಕೊಡ ಮಾಡಲಿ ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯ ಆಗ್ತದೆ ಹರೇ ರಾಮ ಎಲ್ಲ ಭಗವನ್ ಭಕ್ತರಿಗೆ ಆಶೀರ್ವಚನ ನೀಡಿದಂತಹ ಪರಮ ಪೂಜ್ಯ ಶ್ರೀಮಂತ ಜಗದ್ಗುರು ಶ್ರೀ ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಪಾರ್ವತಿ ಮಹಾಸ್ವಾಮಿಗಳು ಶ್ರೀ ರಾಮಚಂದ್ರ ಪುರಮಠ ಇವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಸಮರ್ಪಿಸ್ತಾ ಇದ್ದೇವೆ ಸಂದೇಶ ಸಭೆ ಸಭೆಯ ಕೊನೆಯ ಹಂತ ಧನ್ಯವಾದ ಸಮರ್ಪಣೆ ಶೋಸ ಸಮಿತಿಯ ಜೊತೆ ಕಾರ್ಯದರ್ಶಿಯಾದಂತಹ ಶ್ರೀ ಡಾಕ್ಟರ್ ವೈ ವಿ ಕೃಷ್ಣಮೂರ್ತಿ ಇವರಿಂದ ಇವರನ್ನು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ ಓಂ ನಮ ಶಿವಾಯ ಈಗಾಗಲೇ ನಮ್ಮ ಸಾಮಾನ್ಯ ಹೇಳಿದ ಅಪೂರ್ವವಾದ ದಿನ ಅಂತ ಹೌದು